ಇವತ್ತಿನ ವಿಡಿಯೋದಲ್ಲಿ ಬಾಣಂತಿಯರಿಗೆ ಕೊಡುವಂತಹ ಉದ್ದಿನ ಕಾಳು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಹೆಣ್ಮಕ್ಳು ದೊಡ್ಡವರಾದಾಗ ಅಥವಾ ಡೆಲಿವರಿ ಆದಾಗ ಈ ಒಂದು ಉದ್ದಿನ ಕಾಳನ್ನು ಕೊಡ್ತಾರೆ. ಖಾಲಿ ಹೊಟ್ಟೆಯಲ್ಲಿ ಬೆಳಗಿನ ಸಮಯದಲ್ಲಿ ಈ ಒಂದು ಉದ್ದಿನ ಕಾಳನ್ನು ತಿನ್ನೋದ್ರಿಂದ ಬೆನ್ನು ಮತ್ತು ಸೊಂಟ ನೋವು ಬರೋದಿಲ್ಲ ಅಂತ ಈ ಒಂದು ಉದ್ದಿನ ಕಾಳನ್ನು ಮಾಡ್ತಾರೆ. ಇದನ್ನು ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಕಪ್ಪು ಉದ್ದಿನ ಕಾಳನ್ನು ತಗೊಂಡಿದ್ದೀನಿ. ಇದಕ್ಕೆ ಈ ಥರ ಕಪ್ಪು ಉದ್ದಿನ ಕಾಳನ್ನೇ ಬಳಸ್ಕೋಬೇಕು. ಯಾಕೆ ಅಂದರೆ ಲಾಸ್ಟ್ ಟೈಮ್ ನಾನು ಮೆಂತ್ಯ ಮುದ್ದೆ ಮಾಡಿದಾಗ ಕೆಲವೊಬ್ಬರು ಕಮೆಂಟ್ ಹಾಕಿದ್ರಿ, ಕಪ್ಪು ಉದ್ದಿನ ಕಾಳು ಬದಲು ಬಿಳಿ ಉದ್ದಿನ ಕಾಳನ್ನ ಬಳಸ್ಕೋಬೋದಂತ. ಖಂಡಿತ ಇಲ್ಲ, ಬಾಣಂತಿಯರಿಗೆ ಕೊಡೋ ಸಂದರ್ಭದಲ್ಲಿ ಈ ಕಪ್ಪು ಉದ್ದಿನ ಕಾಳನ್ನೇ ನಾವು ಬಳಸ್ಕೋಬೇಕು. ಇದನ್ನು ಬಾಣಂತಿಯರಿಗೆ ಮಾತ್ರ ಅಲ್ಲದೆ ಚಿಕ್ಕ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಅಂದರೆ ವಯಸ್ಸಾಗಿರೋರು ಇರ್ಬೋದು ಅಥವಾ ಗಂಡಸ್ರಿರ್ಬೋದು, ಯಾರು ಬೇಕಿದ್ದು ತಿಂದರೂ ಸಹ ಒಳ್ಳೆಯದೇನೆ. ಇದಕ್ಕೆ ಇವಾಗ 1.25 ಕಪ್ ಆಗೋಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ತುಂಬ ಜಾಸ್ತಿ ಹಾಕಬೇಡಿ, ಈ ಕಾಳನ್ನು ನಾವು ಬಸಿಬಾರ್ದು. ಹಾಗಾಗಿ ಇದು ಬೇಯೋದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಮಾತ್ರ ನೀರನ್ನು ಸೇರಿಸ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ನಾನಿಲ್ಲಿ 3 ವಿಷಲ್ ಬರೋವರೆಗೂ ಕೂಗಿಸ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಇಲ್ಲಿ ಬೆಲ್ಲನ ಕರಗಿಸ್ಕೊಬೇಕು. ಹಾಗಾಗಿ ನಾನು ಯಾವ ಕಪ್ಪಲ್ಲಿ ಉದ್ದಿನ ಕಾಳನ್ನು ತಗೊಂಡಿದ್ದೆ ಆ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು 2-3 ಸ್ಪೂನ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಬೆಲ್ಲನ ಕರಗಿಸ್ಕೋಬೇಕು. ಜಸ್ಟ್ ಬೆಲ್ಲನ ಕರಗೋದಕ್ಕೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ಮಾತ್ರ ಹಾಕ್ಕೊಂಡು ಬೆಲ್ಲನ ಕರಗಿಸ್ಕೋಬೇಕಾಗತ್ತೆ. ಈ ಉದ್ದಿನ ಕಾಳು ಮಾಡೋದಕ್ಕೆ ಸ್ವಲ್ಪ ಸಿಹಿ ಜಾಸ್ತಿನೇ ಇರಬೇಕು. ಹಾಗಾಗಿ ನಾನು 3/4 ಕಪ್ ತೊಗೊಂಡಿದ್ದೀನಿ. ಸಿಹಿ ಇಷ್ಟಪಡದೇ ಇರೋರು ಸ್ವಲ್ಪ ಬೆಲ್ಲದ ಪ್ರಮಾಣನ ಕಡಿಮೆ ತೊಗೋಬೋದು. ನೋಡಿ, ಈ ರೀತಿ ಬೆಲ್ಲ ಎಲ್ಲ ಒಂದು ಸಲ ಕರಗಿದೆ ಅನ್ನೋ ಸಮಯದಲ್ಲಿ ಸ್ಟವ್ನ ಆಫ್ ಮಾಡ್ಕೊಂಬಿಡಿ. ಆಫ್ ಮಾಡಿಕೊಂಡು ಇದನ್ನು ಶೋಧಿಸಿ ಇಟ್ಕೋಬೇಕು. ಈ ಕಡೆ ನೋಡಿ 3 ವಿಷಲ್ ಕೂಗಿ ಕಪ್ಪುದ್ದಿನ ಕಾಳು ಸಹ ಚೆನ್ನಾಗಿ ಬೆಂದಿದೆ. ಕೈಯಲ್ಲಿ ಈ ರೀತಿಯಾಗಿ ಪ್ರೆಸ್ ಮಾಡಿದ್ರೆ ಸಾಫ್ಟಾಗಿರಬೇಕು. ಆ ರೀತಿ ನಮಗೆ ಕಾಳು ಬೆಂದಿರಬೇಕಾಗತ್ತೆ. ಒಂದು ವೇಳೆ ಕಾಳು ಇನ್ನೂ ಸ್ವಲ್ಪ ಗಟ್ಟಿ ಇದೆ ಅಂದರೆ ಇನ್ನೊಂದು ಎಕ್ಸ್ಟ್ರಾ ವಿಷಲ್ ಕೂಗಿಸ್ಕೊಳ್ಳಿ. ನಾನು ತಂದಿರೋ ಕಾಳಿಗೆ 3 ವಿಷಲ್ಗೆ ಕರೆಕ್ಟಾಗಿ ಬೆಂದಿತ್ತು. ಹಾಗೆ ನಿಮಗೆ ಕಾಣಿಸ್ತಾ ಇರ್ಬೋದು, ಕಾಳು ಬೇಯೋದಕ್ಕೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ಮಾತ್ರ ಹಾಕಿದ್ರಿಂದ ನೀರಿನ ಪ್ರಮಾಣ ಜಾಸ್ತಿ ಇಲ್ಲ. ಈ ಹದದಲ್ಲಿ ನಮಗೆ ಇಷ್ಟು ನೀರಿರಬೇಕು. ಇದಕ್ಕೆ ಇವಾಗ ನಾವು ಕರಗಿಸಿಟ್ಟಿದಂತಹ ಬೆಲ್ಲ ಇತ್ತಲ್ವ, ಅದನ್ನು ಫಿಲ್ಟ್ರ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲನ ಸೇರಿಸಿದ್ಮೇಲೆ 3/4 ಕಪ್ ಆಗುವಷ್ಟು ಒಣ ಕೊಬ್ಬರಿ ತುರಿನ ಸೇರಿಸ್ಕೋಬೇಕು. ಮೇಯ್ನ್ ನಮಗೆ ಒಣ ಕೊಬ್ಬರಿ ತುರಿನೇ ಸೇರಿಸ್ಬೇಕಿದ್ದಕ್ಕೆ. ಹಸಿ ತೆಂಗಿನಕಾಯಿ ತುರಿ ಸೇರಿಸಿದ್ರೆ ರುಚಿನೂ ಅಷ್ಟು ಚೆನ್ನಾಗಿರಲ್ಲ. ಹಾಗೆ ಬಾಣಂತಿಯರಿಗೆ ಹಸಿ ತೆಂಗಿನಕಾಯಿಗಿಂತ ಒಣ ಕೊಬ್ಬರಿ ಸೇರಿಸಿದ್ರೇ ಒಳ್ಳೆಯದು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಆ ನೀರೆಲ್ಲ ಕಂಪ್ಲೀಟಾಗಿ ಡ್ರೈ ಆಗೋವರೆಗೂ ಒಂದು 5 ನಿಮಿಷ ಸ್ಟವ್ನ ಕಡಿಮೆ ಉರಿಲಿಟ್ಟು ಬೇಯಿಸ್ಕೋಬೇಕು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಕಾಳನ್ನು ಬೇಯಿಸ್ಕೊಂಡು ನೀರನ್ನು ಬಸಿದ್ಬಿಟ್ಟು ಕಾಳನ್ನು ಮಾತ್ರ ತೊಗೊಂಡು ಈ ರೀತಿ ಮಾಡ್ತಾರೆ. ಆದರೆ ನೀರನ್ನು ಬಸಿಯೋದ್ರಿಂದ ಅದರಲ್ಲಿರುವಂತಹ ಪೋಷಕಾಂಶ ಇರ್ಬೋದು ಅಥವಾ ಕ್ಯಾಲ್ಶಿಯಂ ಇರ್ಬೋದು, ವಿಟಮಿನ್ಸ್ ಇರ್ಬೋದು, ಅದು ನೀರಲ್ಲೇ ಹೋಗ್ಬಿಡುತ್ತೆ. ಹಾಗಾಗಿ ಆ ನೀರು ನಮ್ಗೆ ಎಷ್ಟು ಬೇಕಾಗತ್ತೆ ಅಷ್ಟು ಮಾತ್ರ ಬೇಯಿಸ್ಕೊಂಡು ನಾವು ಈ ರೀತಿ ಮಾಡೋದ್ರಿಂದ ನೀರು ಸಹ ವೇಸ್ಟ್ ಆಗಲ್ಲ, ಕಾಳಲ್ಲಿರುವಂತಹ ಪೋಷಕಾಂಶಗಳೆಲ್ಲ ಅದರಲ್ಲೇ ಉಳ್ಕೊಳ್ಳುತ್ತೆ ಅಂತ ನಮ್ಮ ಕಡೆ ಬಾಣಂತಿಯರಿಗೆ ಈ ರೀತಿ ಮಾಡ್ತಾರೆ. ಇದು ಚೆನ್ನಾಗಿ ಡ್ರೈ ಆದಮೇಲೆ ಬಿಸಿ ಬಿಸಿ ಇರುವಾಗಲೇ ಬಾಣಂತಿಯರಿಗೆ ಕೊಡೋದ್ರಿಂದ ಬೆನ್ನೋವಾಗಲಿ ಸೊಂಟ ನೋವಾಗಲಿ ಅದು ಬರೋದಿಲ್ಲ. ನೋಡಿದ್ರಿಲ್ವ ಯಾವ ರೀತಿಯಾಗಿ ಸಿಹಿ ಉದ್ದಿನ ಕಾಳನ್ನು ಮಾಡೋದಂತ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ.